ಹಿಂದೊಂದೂರಲಿ ಇದ್ದಳು ನಾರಿ,
ಹಿಂದೊಂದೂರಲ್ಲಿ ಇದ್ದಳು ನಾರಿ,
ಮುಂಗುಸಿಯೊಂದ ಸಾಕಿದಳು.
ಮುಂಗುಸಿಯೊಂದ ಸಾಕಿದಳು.
ಕೊಡವನು ಹಿಡಿದು ನೀರನ್ನು ತರಲು
ಕೊಡವನು ಹಿಡಿದು ನೀರನ್ನು ತರಲು
ನದಿಯ ತೀರಕ್ಕೆ ಸಾಗಿದಳು.
ನದಿಯ ತೀರಕ್ಕೆ ಸಾಗಿದಳು.
ನದಿಯ ತೀರಕ್ಕೆ ಸಾಗಿದಳು.
ನದಿಯ ತೀರಕ್ಕೆ ಸಾಗಿದಳು.
ತೊಟ್ಟಿಲೊಳಗಿನ ಪುಟ್ಟ ಮಗುವದು
ತೊಟ್ಟಿಲೊಳಗಿನ ಪುಟ್ಟ ಮಗುವದು
ಕೇಕೆಯ ಹಾಕಿತು ಮುದದಿಂದ.
ಕೇಕೆ ಹಾಕಿತು ಮೊಗದಿಂದ.
ತೊಟ್ಟಿಲೊಳಗಿನ ಪುಟ್ಟ ಮಗುವದು
ತೊಟ್ಟಿಲೊಳಗಿನ ಪುಟ್ಟ ಮಗುವದು
ಕೇಕೆಯ ಹಾಕಿತು ಮುದದಿಂದ.
ಕೇಕೆ ಹಾಕಿತು ಮೊಗದಿಂದ.
ಮುಂಗುಸಿ ನೋಡಿತು ಹಗ್ಗದ ಗುಂಟ,
ಮುಂಗುಸಿ ನೋಡಿತು ಹಗ್ಗದ ಗುಂಟ,
ಸರಿಯುತ್ತಲಿದ್ದ ಹಾವೊಂದ.
ಸರಿಯುತ್ತಲಿದ್ದ ಹಾವಂದ,
ಸರಿಯುತ್ತಲಿದ್ದ ಹಾವೊಂದ.
ಸರಿಯುತ್ತಲಿದ್ದ ಹಾವಂದ.
ಹಾವನ್ನು ಕಂಡು ಮುಂಗುಸಿ ತಾನು
ಹಾವನ್ನು ಕಂಡು ಮುಂಗುಸಿ ತಾನು
ಸರಸರ ಹೇರಿತು ಹಗ್ಗವನು.
ಸರಸರ ಏರಿತು ಹಗ್ಗವನು.
ಸರಸರ ಹೇರಿತು ಹಗ್ಗವನು.
ಸರಸರ ಏರಿತು ಹಗ್ಗವನು.
ವೈರಿಯ ಹಿಡಿದು ಹಲ್ಲಲ್ಲಿ ಕಡಿದು
ವೈರಿಯ ಹಿಡಿದು ಹಲ್ಲಲ್ಲಿ ಕಡಿದು
ಉಳಿಸಿತು ಮಗುವಿನ ಪ್ರಾಣವನು.
ಉಳಿಸಿತು ಮಗುವಿನ ಪ್ರಾಣವನು.
ಉಳಿಸಿತು ಮಗುವಿನ ಪ್ರಾಣವನು.
ಉಳಿಸಿತು ಮಗುವಿನ ಪ್ರಾಣವನು.
ನೀರಿಗೆ ಹೋದ ನಾರಿಯು ತಾನು
ನೀರಿಗೆ ಹೋದ ನಾರಿಯು ತಾನು
ಮರಳಿ ಬಂದಳು ನದಿಯಿಂದ.
ಮರಳಿ ಬಂದಳು ನದಿಯಿಂದ.
ಮರಳಿ ಬಂದಳು ನದಿಯಿಂದ.
ನದಿಯಿಂದ.
ರಕ್ತವು ಮೆತ್ತಿದ ಮುಂಗುಸಿ ಕಂಡು
ರಕ್ತವು ಮೆಟ್ಟಿದ ಮುಂಗುಸಿ ಕಂಡು
ಕಿರುಚಿದಳಾಗಲೇ ಭಯದಿಂದ.
ಕಿರಿಚಿದಳಾಗಲೇ ಭಯದಿಂದ.
ಕಿರುಚಿದಳಾಗಲೇ ಭಯದಿಂದ.
ಕಿರಿಚಿದಳಾಗಲೇ ಭಯದಿಂದ.
ಮಗುವನ್ನು ಕೊಂದಿದೆ ಮುಂಗುಸಿ ಎಂದು
ಮಗುವನ್ನು ಕೊಂದಿದೆ ಮುಂಗುಸಿ ಎಂದು
ಭಾವಿಸಿಕೊಂಡಳು ಮನದಲ್ಲೇ.
ಭಾವಿಸಿಕೊಂಡಳು ಮನದಲ್ಲಿ.
ಭಾವಿಸಿಕೊಂಡಳು ಮನದಲ್ಲೇ.
ಭಾವಿಸಿಕೊಂಡಳು ಮನದಲ್ಲಿ.
ತುಂಬಿದ ಕೊಡವನು ಕೋಪದಿ ಎತ್ತಿ.
ತುಂಬಿದ ಕೊಡವನು ಕೋಪದೆ ಎತ್ತಿ.
ಹೊಡೆದಳು ಮುಂಗುಸಿ ತಲೆಯಲ್ಲಿ.
ಒಡೆದಳು ಮುಂಗುಸಿ ತಲೆಯಲ್ಲಿ.
ಹೊಡೆದಳು ಮುಂಗುಸಿ ತಲೆಯಲ್ಲೇ.
ಒಡೆದಳು ಮುಂಗುಸಿ ತಲೆಯಲ್ಲಿ.
ಕಿಲ ಕಿಲ ನಗುವ ಮಗುವನ್ನು ತಾನು.
ಕಿಲ ಕಿಲ ನಗುವ ಮಗುವನ್ನು ತಾನು.
ಒಳಗಡೆ ಕಂಡಳು ತೊಟ್ಟಿಲಲೆ.
ಒಳಗಡೆ ಕಂಡಳು ತೊಟ್ಟಿಲಲ್ಲಿ.
ಕಿಲ ಕಿಲ ನಗುವ ಮಗುವನ್ನು ತಾನು.
ಕಿಲ ಕಿಲ ನಗುವ ಮಗುವನ್ನು ತಾನು.
ಒಳಗಡೆ ಕಂಡಳು ತೊಟ್ಟಿಲಲೆ.
ಒಳಗಡೆ ಕಂಡಳು ತೊಟ್ಟಿಲಲ್ಲಿ.
ಪಕ್ಕದಿ ಸತ್ತ ಹಾವನ್ನು ನೋಡಿ.
ಪಕ್ಕದ ಸತ್ತ ಹಾವನ್ನು ನೋಡಿ.
ಕುಸಿದಳು ನೆಲಕ್ಕೆ ದುಃಖದಲೇ.
ಕುಸಿದಳು ನೆಲಕ್ಕೆ ದುಃಖದಲ್ಲಿ.
ಕುಸಿದಳು ನೆಲಕ್ಕೆ ದುಃಖದಲ್ಲಿ.
ಕುಸಿದಳು ನೆಲಕ್ಕೆ ದುಃಖದಲ್ಲಿ.
ಮಗುವನ್ನು ಉಳಿಸಿದ ಮುಂಗುಸಿ ಕೊಂದೆ.
ಮಗುವನ್ನು ಉಳಿಸಿದ ಮುಂಗುಸಿ ಕೊಂದೆ.
ಅಯ್ಯೋ ಪಾಪವ ಮಾಡಿದೆನೋ.
ಅಯ್ಯೋ ಪಾಪ ಮಾಡಿದೆನೋ.
ಅಯ್ಯೋ ಪಾಪವ ಮಾಡಿದೆನೋ.
ಅಯ್ಯೋ ಪಾಪ ಮಾಡಿದೆನೋ.
ನಿಜವನ್ನು ತಿಳಿಯದೆ ಕೋಪದಿ ನಾನು.
ನಿಜವನ್ನು ತಿಳಿಯದೆ ಕೋಪದೆ ನಾನು.
ಅವಸರ ಮಾಡಿ ದುಡುಕಿದೆನು.
ಅವಸರ ಮಾಡಿ ದುಡುಕಿದೆನು.
ನಿಜವನ್ನು ತಿಳಿಯದೆ ಕೋಪದಿ ನಾನು.
ನಿಜವನ್ನು ತಿಳಿಯದೆ ಕೋಪದೆ ನಾನು.
ಅವಸರ ಮಾಡಿ ದುಡುಕಿದೆನು.
ಅವಸರ ಮಾಡಿ ದುಡುಕಿದೆನು.
ತಾಳಿದ ಮಾನವ ಬಾಳುವನೆಂಬ
ತಾಳಿದ ಮಾನವ ಬಾಳುವರೆಂಬ
ಗಾದೆಯ ಮಾತದು ಬಲು ಚಂದ.
ಗಾದೆಯ ಮಾತದು ಬಲು ಚಂದ.
ಗಾದೆಯ ಮಾತದು ಬಲು ಚಂದ.
ಗಾದೆಯ ಮಾತದು ಬಲು ಚಂದ.
ದುಡುಕೆ ಕೇಡಿನ ಮೂಲವು ಎಂಬ.
ದುಡುಕೆ ಕೇಳುವ ಮೂಲವೆಂಬ.
ದುಡುಕೆ ಕೇಡಿನ ಮೂಲವು ಎಂಬ.
ದುಡಿಕೆ ಕೇಳುವ ಮೂಲವೆಂಬ.
ನಿಜವನ್ನು ಅರಿಯೋ ನೀ ಕಂದ.
ನಿಜವನ್ನು ಅರಿಯೋ ನೀ ಕಂದ.
ನಿಜವನ್ನು ಅರಿಯೋ ನೀ ಕಂದ.
ನಿಜವನ್ನು ಅರಿಯೋ ನೀ ಕಂದ.